ತಂದೆ, ನನಗೆ ಭಯನೂ ಇಲ್ಲ, ಭೀತಿನೂ ಇಲ್ಲ, ಪಿಶಾಚಿನೂ ಇಲ್ಲ, ಏನೂ ಇಲ್ಲ ಗುರು. ಅವತ್ತಿನ ಪರಿಸ್ಥಿತಿನೇ ಬೇರೆಯಪ್ಪ, ಇವತ್ತಿನ ಪರಿಸ್ಥಿತಿನೇ ಬೇರೆ. ದೇವೇಗೌಡರು ಒಬ್ಬ ಮಹಾ ನಾಯಕರ್ರಿ. ಅವ್ರಿಗೆ ಸೋಲ್ಸಿದ್ರಿಂದ ಅವ್ರಿಗೆ ಲಾಸ್ ಆಯ್ತು ವಿನ ದೇವೇಗೌಡರಿಗೆ ಲಾಸ್ ಆಗಿಲ್ಲ.
ಬಿಜೆಪಿಲೇ ಭಿನ್ನಮತ ಸ್ಫೋಟಗೊಂಡೈತೆ.
ಒಂದು ನೋಡೋಣ, ಯಾವುದು ಭಿನ್ನಾನೂ ಇಲ್ಲ, ಮತನೂ ಇಲ್ಲ, ಇಲ್ಲಿ ಒಂದೇ ಮತ ಇರೋದು ಒಗ್ಗಟ್ಟು. ಹಾಗಾಗಿ ವೈಯಕ್ತಿಕವಾಗಿ ಅಲ್ಲೊಬ್ರು ಇಲ್ಲೊಬ್ರು ಧ್ವನಿ ಎತ್ಬೋದು, ಅದು ಭಿನ್ನ ಮತ ಅಲ್ಲ.
ಅಲ್ಲ ಸರ್, VSomanna ರಾಜಕೀಯ ಜೀವನ ತುಮಕೂರಲ್ಲೇನಾ? ಗೆಲ್ಲಿ ಸೋಲಿ ರಾಜಕೀಯ ಜೀವನ ಇಲ್ಲ.
ಒಂದ್ ನಿಮಿಷ ತಾಳು, ರಾಜಕೀಯ ಜೀವನನ ಸೋಲ್ತೀನಿ ಅನ್ನೋದನ್ನ ಕನ್ಸ್ಕೊಂಡ್ಬೇಡಿ.
ಆಯ್ತು ಸರ್, ಗೆದ್ರು ಓಕೆ, ಸೋತ್ರು ಓಕೆ, ರಾಜಕೀಯ ಜೀವನನೇ ಇಲ್ಲೇನಾ?
ಗೆದ್ರೆ ಈ 5 ವರ್ಷದಲ್ಲಿ ಬೆಂಗಳೂರಿನ ಗೋವಿಂದರಾಜ ನಗರ ಯಾವ ರೀತಿ ಮಾಡಿದೆ ಅದೇ ರೀತಿ ಮಾಡಿ ಮುಂದೆ ಇನ್ನೊಬ್ಬನ್ನ ಏನ್ ಈ ಸೋಮಣ್ಣ ಇದ್ದಾನೆ ಆ ಸ್ಥಾನಕ್ಕೆ ಕೂರ್ಸೋ ತನಕ ಇಲ್ಲೇ ಇರ್ತೀನಿ. ಅದಾದ್ಮೇಲೂ ಮನೆ ತಗೊಂಡಿದ್ದೀನಿ.
ಸೋಮಣ್ಣ ಅವ್ರ ಮಗನೂ ಕೂಡ ಇಲ್ಲೇ ಬರ್ತಾರೆ ರಾಜಕೀಯ.
ಒಂದ್ ನಿಮಿಷ ತಾಳಿಲಿ, ಸೋಮಣ್ಣನ ಮಗ ವೈದ್ಯ, ಇನ್ನೊಬ್ಬನ ಮಗ ಡಬಲ್ ಗ್ರಾಜುಯೇಟು, ನನ್ನ ಮಗಳು ಇಂಜಿನಿಯರು. ನಾನು ಬುದ್ಧಿವಂತನಾಗಿ ನಾನು ರಾಜಕಾರಣ ಮಾಡ್ಕೊ ಬಂದವನು, ಬೇರೆಯವ್ರಂಗೆ ಎಲ್ಲೂ ಕೂಡ ಮೂತಿ ತೂರಿಸೋ ಕೆಲಸ ಮಾಡಿಲ್ಲ. ರಾಜಕಾರಣಿಗಳ ಮಕ್ಕಳು ಮಾತ್ರ ರಾಜಕೀಯ ಮಾಡಬೇಕು, ಬೇರೆಯವ್ರ ಮಕ್ಕಳು ಬರೋದು ಬೇಡವಾ?
ಸೋಮಣ್ಣ ಅವ್ರು ಬರ್ತಾರ ಸರ್ ನೆಕ್ಸ್ಟ್ ಇಲ್ಲಿಗೆ?
ನಾವು ಆ ಥರ ತಲೆಯಲ್ಲೂ ಇಲ್ಲ, ಯೋಚನೆಯೂ ಮಾಡಿಲ್ಲ. ನನ್ನ ಜೀವನದಲ್ಲಿ ನನ್ನ ಉಸಿರಿರೋ ತನಕ, ನನ್ನ ಮಗ ನನ್ನ ಉಸಿರಿರೋ ತನಕ ನನ್ನ ಮಗ ತುಮಕೂರು ರಾಜಕಾರಣಕ್ಕೆ ಬರೋದಿಲ್ಲ.